ನೀರು ಎಷ್ಟು ದಿನಕ್ಕೊಮ್ಮೆ ಹಾಸ್ತೀರಣ್ಣ ಇದಕ್ಕೆ?
ಸರ್, 4 ದಿವ್ಸಕ್ಕೆ ಒಂದು ಸಾರಿ ನೀರು ಹಾಸ್ತೀವಿ ಸರ್.
4 ದಿನಕ್ಕೊಮ್ಮೆ ನೀರು ಹಾಸ್ತೀರಣ್ಣ?
ಹ್ಞೂ ಸರ್, ಹ್ಞೂ ಸರ್.
ಹಾಂ. ಬೋರಲ್ಲಿ ನೀರು ಎಷ್ಟು ಇಂಚ್ ಅಂತಕೇನ?
2.5 ಇಂಚ್ ಐತೆ.
2.5 ಇಂಚ್ ಐತಿ. ಮತ್ತು ಗೊಂಜಾಳ ನಿಮ್ದು ಅಣ್ಣ ಏನ?
ಹೌದು ಸರ್.
ಅದು ಎಷ್ಟು ಎಕರೆ ಹಾಕಿರಣ್ಣ?
ಅದು 1.5 ಎಕರೆ ಐತೆ.
ಅದು 1.5 ಎಕರೆ ಹಾಕಿಲ್ಲ. ಅಣ್ಣ, ಈ ಪಾಲಕ್ ಬೆಳಿಬೇಕಾದ್ರೆ ಎಷ್ಟು ಖರ್ಚು ಬರ್ತೈತೆ ಅಣ್ಣ?
ಹೌದು ಸರ್.
ಎಷ್ಟು ಗುಂಟೆ ಹಾಕಿದ್ರಿ ಪಾಲಕ್ ನೀವು?
ಇದು ಪಾಲಕ್ ಬಂದು ಒಂದು 5ರಿಂದ 6 ಗುಂಟೆ ಹಾಕಿದ್ದೀವಿ ಸರ್.
ಇದು 5ರಿಂದ 6 ಗುಂಟೆ ರೀ.
ಹ್ಞೂ.
ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊಂಡ್ಬಿಟ್ಟಿದ್ದೀರಿ.
ಹೌದು ಸರ್.
ಹಾಂ
ಒಬ್ಬರೇ ಮಾರ್ಕೆಟಿಂಗ್ ಎಲ್ಲ ಇದು ಮಾಡ್ಬೇಕಾಗುತ್ತಲ್ಲ, ಹಂಗಾಗಿ ನಾವು ಸ್ವಂತ ಮಾರ್ಕೆಟ್ ಮಾಡ್ಬೇಕಂತೇಳಿ ಸ್ವಲ್ಪ ಹಾಕಿದ್ವಿ ಸರ್.
ಹಾಂ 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 ಹ್ಞೂ ಹಾಂ ಹ್ಞೂ ರೀ.
ಬೇರೆಯವ್ರು ಹೋಗಿ ಏಜೆನ್ಸಿ ಕೊಡ್ಬೇಕಂದ್ರೆ ಜಾಸ್ತಿ ಆಗ್ತೈತಿ.
ಹಾಂ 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 ಹಾಂ
ಏಜೆನ್ಸಿ ಕೊಡೋ ಮನ್ಸು ಇರ್ಲಾರ್ದ ಕಾರಣಕ್ಕೆ ನಾವು ನಮ್ಮ ಲಾಭ ಆದ್ರೆ ನಮಗೆ ಇರಲಿ, ಲುಕ್ಸಾನ್ ಆದ್ರೆ ನಮಗೆ ಇರಲಿ ಅಂತೇಳ್ಬಿಟ್ಟು, ಲಾಭ ಆದ್ರೆ ನಮಗೆ, ಇಲ್ಲ ಗ್ರಾಹಕರಿಗೆ ಆಗಲಿ ಅಂತೇಳಿ ನಾವೇ ಮಾರ್ಕೆಟಿಂಗ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹಾಂ ಹಾಂ ನೀವು ಹೋಗಿ ಮಾರ್ಕೆಟಿಂಗ್ ಮಾಡಿದ್ರಿ.
ಹ್ಞೂ ಸರ್, ಹ್ಞೂ ಸರ್,
ಹ್ಞೂ, ಪರವಾಗಿಲ್ಲ ರೀ. ಇದು ಎಷ್ಟು 5 ಗುಂಟೆ ಅಂತಂದ್ರಲ್ಲ, ಖರ್ಚು ಎಷ್ಟು ಬರ್ತೈತೆ ರೀ ಅಣ್ಣ ಇದಕ್ಕೆ?
ಹ್ಞೂ ಸರ್. ಖರ್ಚು 1 ಎಕರೆ ಬಂದು 1,000 ರೂಪಾಯಿ ಖರ್ಚು ಬರ್ತದೆ ಸರ್. 1000ರಿಂದ 1500.
1 ಎಕರೆಗೆ ರೀ?
ಒಂದು ಗುಂಟೆಗೆ ರೀ.
1 ಗುಂಟೆಗೆ ರೀ.
ಹ್ಞೂ ಸರ್.
ಇದು 5 ಗುಂಟೆ ಐತಿ.
5 ಗುಂಟೆ ಐತೆ.
ಇದೊಂದು 5,000 ರೂಪಾಯಿ ಖರ್ಚು ಬರ್ತೈತೆ ರೀ.
ಹಾಂ, 5,000 ಖರ್ಚು ಆಯ್ತು ಸರ್.
ಬಿತ್ತದ್ರಿಂದ ಹಿಡ್ಕೊಂಡು ಎಲ್ಲ ಅದಕ್ಕೆ.
ಎಲ್ಲ ಬಂತು ಸರ್.
ಹಾಂ
ಏನೇ ಭಾಳ ಬೀಜದ್ದೇನು ಭಾಳ ಖರ್ಚಿಲ್ಲ ಸರ್.
ಹಾಂ ಹಾಂ ರೀ.
ರಾಸಾಯನಿಕ ಸಿಂಪಡಣೆ ಮಾಡೋದು, ಮತ್ತು ಇದ್ರೊಳಗೆ ಕಳೆ ನಿರ್ವಹಣೆ ಮಾಡೋದು.
ಹಾಂ ಹಾಂ ಕಳೆ ನಿರ್ವಹಣೆ ಮಾಡೋದು.
ಕಳೆ ನಿರ್ವಹಣೆನೇ ಜಾಸ್ತಿ ಖರ್ಚು ಬರ್ತದೆ ಸರ್.
ಹ್ಞೂ, ಹೌದಲ್ಲ ರೀ.
ಯಾಕಂದ್ರೆ ಇದ್ರೊಳಗೆ ಯಾವುದೇ ಇಂಟರ್ ಕಲ್ಟಿವೇಷನ್ ಮಾಡೋಕೆ ಬರೋಲ್ಲ ಸರ್.
ಮಾಡಕ್ಕೆ ಬರಲ್ಲ. ಹೌದು ಹೌದು ಹೌದು.
ಹಂಗಾಗಿ ಲೇಬರ್ ಜೊತೆ ಹಚ್ಬೇಕಾಗುತ್ತೆ. ಲೇಬರ್ ಚಾರ್ಜ್ ಒಂದು ದಿವ್ಸಕ್ಕೆ 300ರಿಂದ 350 ರೂಪಾಯಿ ಚಾರ್ಜ್ ಇದೆ ಸರ್.
ಹಾಂ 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 ಹಾಂ, ಹೌದು ರೀ.
ಹಂಗಾಗಿ
ಹಾಂ,
ಇದು ಲೇಬರ್ ಚಾರ್ಜು ಜಾಸ್ತಿ ಬರುತ್ತೆ ಸರ್.
ಹೌದು ಹೌದು ರೀ. ಲೇಬರ್ ಚಾರ್ಜ್ ಜಾಸ್ತಿ ಬರ್ತೈತಿ. ಹ್ಞೂ, ಇದು ಒಂದು 5 ಗುಂಟೆಗೆ ಎಷ್ಟಾಗುತ್ತಣ್ಣ ಬೀಜದ ಎಷ್ಟು ಖರ್ಚು ಬರ್ತೈತಿ ಇದಕ್ಕೆ?
ಬೀಜದ್ದು 1,000 ರೂಪಾಯಿ ಬರ್ತದೆ ಸರ್ ಒಂದು ಗುಂಟೆಗೆ.
ಹೌದಲ್ಲ ರೀ?
ಹ್ಞೂ ಸರ್. ಬೀಜ, ಲೇಬರು,
1,000 ರೂಪಾಯಿ. ಹಾಂ
ಇದು ಔಷಧಿ ಸಿಂಪಡಣೆ ಎಲ್ಲ ಬಂತ 1,000 ರೂಪಾಯಿ ಒಂದು ಗುಂಟೆ ಬರುತ್ತೆ ಸರ್.
ಹಾಂ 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 1,000 ರೂಪಾಯಿ ಬರ್ತೈತಲ್ಲ. ಹ್ಞೂ, ಮತ್ತು ರೋಗಗಳು ಯಾವ ಬರ್ತಾವೆ ಇದಕ್ಕೆ?
ರೋಗಗಳು ಸರ ಪತಂಗ, ಮತ್ತು ಹಸಿರು ಕೀಡಿ, ಮತ್ತು ಇದು ರಸ ಹೀರುವಂಥ ಕೀಡಿ ಬರುತ್ತೆ ಸರ್.
ಹಾಂ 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 ಹ್ಞೂ ರೀ, ಬರ್ತದಲ್ಲ ರೀ.
ಹ್ಞೂ. ಮತ್ತು ಎಲೆ ಚುಕ್ಕೆ ರೋಗ ಮತ್ತು ಕೆಬ್ಬಣ ರೋಗ ಬರುತ್ತೆ ಸರ್.
ಮತ್ತು ಅದು ಕಬ್ಬಿಣದ ರೋಗ, ಹಾಂ, ಎಲೆ ಚುಕ್ಕೆ ಬರ್ತೈತಿ. ಹಾಂ ಹಾಂ ಹ್ಞೂ ರೀ. ಅವು ಬರ್ತಾವೆ ರೀ. ಅವು ಬಂದಾಗ ಸ್ವಲ್ಪ ಸಿಂಪಡಣೆ ಮಾಡ್ಬೇಕು.
ಹೌದು ಸರ್. ಹಾಂ, ಸಿಂಪಡಣೆ ಮಾಡ್ತೀವಿ ಸರ್.
ಹಾಂ, ಅದಕ್ಕೇನು ಜಾಸ್ತಿ ಖರ್ಚಾಗುತ್ತೇನು ರೀ ಅದಕ್ಕೆ?
ಅದು ಇದು ಮಳೆಗಾಲದಿಂದಾಗ ಆದ್ರೆ ಜಾಸ್ತಿ ಖರ್ಚಾಗುತ್ತೆ ಸರ್.
ಹಾಂ ಹಾಂ ಹಾಂ
ಈ ಬೇಸಿಗೆ ದಿನದಲ್ಲಿ ಅದೇ ಅಂಥ ಕಾಯಿಲೆ ಏನು ಬರೋಲ್ಲ ಸರ್.
ಬರಲ್ಲಲ್ಲ ರೀ.
ಇಲ್ಲ ಸರ್.
ಹಾಂ, ಸರಿ ಸರಿ, ಓಕೆ. ಇದು ಒಂದು 5 ಗುಂಟೆ ಹಾಕಿರಿ. ಎಲ್ಲ ಒಟ್ಟು ಎಲ್ಲ ಥರನೇ ಹಾಕಿರಿ.
ಎಲ್ಲದೂ ಹ್ಞೂ ಸರ್.
ಮೆಂತ್ಯ ಇದನ್ನು ಅಂದ್ರೆ ಇದನ್ನು ಹಾಕೋ ಉದ್ದೇಶ ಏನು ಸರ್?
ಹ್ಞೂ ಹ್ಞೂ. ಕಿರ್ಕ್ಸಾಲಿ
ಎಲ್ಲದು ಹಾಕಿದ್ರಲ್ಲ?
ಗ್ರಾಹಕರ ಆಕರ್ಷಣೆಗೋಸ್ಕರ ಹಾಕಿದ್ದೀವಿ ಸರ್ ನಾವು. ಗ್ರಾಹಕರು ಒಂದು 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 ಐಟಮ್ ಇಲ್ಲ ಅಂದ್ರೆ ಗ್ರಾಹಕರು ನಮ್ಮ ಮುಂದೆ ಹೋಗ್ಬಿಡ್ತಾರೆ.
ಹಾಂ, ಎಲ್ಲ ಮುಂದೆ ಹೋಗ್ಬಿಡ್ತಾರೆ. ಹಾಂ ಹಾಂ ಹಾಂ
ಹಾಗಾಗಿ ಎಲ್ಲ ಐಟಮ್ ಇರ್ಬೇಕು ಅನ್ನೋ ಉದ್ದೇಶಕ್ಕೆ ಎಲ್ಲದೂ 5-5 ಗುಂಟೆ ಹಾಕಿದ್ದೀವಿ ಸರ್.
ಎಲ್ಲದ 5-5 ಗುಂಟೆ ಹಾಕಿರಿ.
ಹ್ಞೂ ಸರ್.
ಹಾಂ, ಓಕೆ ಸರ್, ಓಕೆ. ಇದು ಒಂದು 5 ಗುಂಟೆಗೆ ಎಷ್ಟು ಬರ್ಬೋದು ಸರ?
ಸರ್, 5 ಗುಂಟೆಗೆ ಇದು ಒಂದು 10,000ರಿಂದ 15,000 ಬರುತ್ತೆ ಸರ್.
ಹೌದಲ್ಲ ರೀ?
ಹ್ಞೂ ಸರ್.
ಹಾಂ.
ಒಂದು 5,000 ಖರ್ಚಾದರೂ ಒಂದು 10ರಿಂದ 15,000, 10ರಿಂದ 10,000 ಅಂತ ಉಳಿಯುತ್ತೆ ಸರ್ ಮಿನಿಮಮ್.
ಉಳ್ದೈತಲ್ಲ ರೀ?
ಹ್ಞೂ ಸರ್.
5 ಗುಂಟೆಯಲ್ಲಿ.
ಹ್ಞೂ.
ಅದು 50 ದಿನದ ರೀ ಇದು?
ಹ್ಞೂ, 45 ದಿನ ಸರ್.
45 ದಿನಕ್ಕೆ ಬಂದ್ಬಿಡ್ತೈತೆ ರೀ.
ಹ್ಞೂ ಸರ್.
ಹಾಂ, ಸರಿ ಸರ್, ಓಕೆ ಓಕೆ. ತುಂಬ ಧನ್ಯವಾದ ರೀ ಈ ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ನಿಮ್ಗೆ.
ಧನ್ಯವಾದ ಸರ್.
ಹಾಂ ಅಣ್ಣ, ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ನೀವು?
ಸರ್, ನಾವೇನು ಹೇಳೋದಂದರೆ ರೈತರು ಸ್ವಾವಲಂಬಿಗಳು ಆಗ್ಬೇಕಂದ್ರೆ ಈಗ 4 ತಿಂಗಳು 6 ತಿಂಗಳ ಪೀಕಿನ ಜೊತೆಗೆ ಇದನ್ನು 1-1.5 ತಿಂಗಳ ಪೀಕಾಗಿ ಇದನ್ನು ಇಲ್ಲ ಹೈನುಗಾರಿಕೆ ಮಾಡ್ಬೇಕು, ಇಲ್ಲ ಇದನ್ನು ಮಾಡ್ಬೇಕು.
ಹಾಂ, ಹ್ಞೂ ರೀ. ಹಾಂ ಹ್ಞೂ ಅಣ್ಣ. ಹಾಂ ಹಾಂ.
ಎರಡರಾಗ ಒಂದು ಯಾವುದಾದ್ರೂ ಒಂದು ಇದ್ದರೆ
ಹ್ಞೂ ಹ್ಞೂ
6 ತಿಂಗಳ ಪೀಕಿನ ಖರ್ಚು ನಿರ್ವಹಣೆ ಮಾಡಿದ್ರೆ ಮಾಡಿದಾಗುತ್ತೆ, ಮನೆ ಖರ್ಚಿಗೆ ನಡೆಯುತ್ತೆ, ಸ್ವಾವಲಂಬಿಗಳು ಆಗಕ್ಕೆ ಸಾಧ್ಯ ಆಗುತ್ತೆ ಇದು.
ಹ್ಞೂ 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 ಹ್ಞೂ. ಹೌದಲ್ಲ ರೀ? ಓಕೆ, ತುಂಬ ಧನ್ಯವಾದ ರೀ ಅಣ್ಣಾರ ನಿಮ್ಗೆ.
ಧನ್ಯವಾದಗಳು.